ನೆಕ್ಸ್ಟ್ ವೀಕ್ ನನ್ನ ಟ್ರೈಲರ್ ರಿಲೀಸ್ ಕರೆಯಕ್ಕೆ ಹೋಗ್ತಾ ಇದ್ದೀನಿ. ನಾನು ಒಂದು ಮಾತು ಸಹಾಯ CM sir ಕೇಳ್ಕೊಳ್ತೀನಿ, ಏನಾಯಿತು ಸರ್ ಅಂತ ಒಂದು ಮಾತು ಕೇಳ್ತೀನಿ. ನನ್ನ ಕೈಯಿಂದ ಅದು ಮಾಡಬಹುದು ಅಷ್ಟೇ. ಯಾಕೆ ನನ್ನ ಎಲ್ಲ ಕಾರ್ಯಕ್ರಮಗಳು CM sir ಬಂದಿದ್ದಾರೆ, ನನ್ನ ಸಿನಿಮಾ ಮುಹೂರ್ತಕ್ಕೆ ಪ್ರತಿಯೊಂದಕ್ಕೂ. ನಂಗೆ ಏನು ಮಾಡೋಕ್ಕೆ ಸಾಧ್ಯ ಆಸ್ ಮಚ್ ಪಾಸಿಬಲ್. ವಾಪಸ್ಸಂತೂ ತಂದ್ಕೊಡಕ್ಕಂತೂ ಆಗಲ್ಲ. ನನಗೆ ತುಂಬ ನೋವಿದೆ ಅದು. ನಂಗೆ ನೋವು ಯಾವ್ದಾಗ ಆಯಿತು ಅಂದರೆ, ನಿಮ್ಗೆ ಹೇಳೋದು ಸರಿನೋ ತಪ್ಪು ಗೊತ್ತಿಲ್ಲ, ಆದರೂ ಹೇಳ್ತೀನಿ. ಮಿಸ್ ಆಗಿ ಒಂದು ಆಕ್ಸಿಡೆಂಟಲ್ಲೋ ಅಥವಾ ಒಂದೆರಡೋ ಏಟಲ್ಲೋ ಆಗೋಗಿದ್ರೆ ಅಷ್ಟು ನಂಗೆ ನೋವಾಗ್ತಿರ್ಲಿಲ್ಲ. ಅಷ್ಟು ಏಟು ಅವರೆಲ್ಲ ಟಿವಿಲಿ ತೋರಿಸಿದಾಗ ನನಗೆ ಭಯ ಮತ್ತು ನೋವು ಜಾಸ್ತಿ ಆಯಿತು. ಅದಕ್ಕೆ ನಿಮ್ಮನ್ನು ಕಾಣಬೇಕು ಅನ್ನೋದು ನನ್ನ ತಲೆಯಲ್ಲಿ ಕಾಡ್ತಾ ಇತ್ತು. ಆ್ಯಂಡ್ ಒಂದು 15 ದಿನ ನನಗೂ ಕೂಡ ಒಂದಷ್ಟು ಜನ ಸುತ್ಕೊಂಡ್ಬಿಟ್ರು ಇದೇ ವಿಚಾರಕ್ಕೆ. ನಾನು ಹೇಳಿದ ಹೇಳಿಕೆನೆ ತಿರ್ಚಿ, ನಾನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋ ವ್ಯಕ್ತಿ ಅಲ್ಲ. ಆದರೆ ನಿಮ್ಮನ್ನು ನೋಡಬೇಕು ಅಂತಿತ್ತು. ನಾನು ಯಾರನ್ನೂ ಸಮರ್ಥನೆಗೆ ಬಂದಿಲ್ಲ ಅಥವಾ ಯಾರನ್ನೂ ಟೀಸ್ ಮಾಡೋಕ್ಕೆ ಇಲ್ಲಿ ಬಂದಿಲ್ಲ. I came here ಒಂದ್ಸಲ ನಿಮ್ಮನ್ನು ನೋಡಬೇಕು. ನಿಮ್ಮ ಮಾತು ಬಹಳ ನನಗೆ ಮನಸ್ಸು ಕಾಡ್ತಾ ಇತ್ತು. ನಿಮಗೆ ನೋಡದೇ ಇದ್ರೆ ನನಗೆ ಸಮಾಧಾನ ಆಗ್ತಿರಲಿಲ್ಲ. ಸಹನವ್ರನ್ನ ಮಾತಾಡಿಸ್ಬೇಕು ಅನ್ನೋದು ನನ್ನ ಬಹಳ ಒಂದು ಇತ್ತು. ಆ್ಯಕ್ಚುಲಿ ಮೊದಲು ಹೇಳಿದ್ದು ನಾನು ಅದೊಂದು ಯಾವುದೋ ನಿಮ್ಮ ಕೈಲಿ ಸಾಧ್ಯವಾದ ಸಹನಾಗಿ ಸಹಾಯ ಮಾಡಿ ಅನ್ನೋದು ಫಸ್ಟ್ ನನಗೆ ನನ್ನ ತಲೆಯಲ್ಲಿ ಇತ್ತದು. ಸೊ ಆ ಕಾರಣಕ್ಕೆ ಇಲ್ಲಿ ನಾನು ಬಂದಿದ್ದು. ನಾನು ಅದೊಂದು ನನ್ನ ತಲೆಯಲ್ಲಿದೆ. ಇದ್ರ ಹೊರತಾಗಿ ಈಗ 7 months ನಿಮಗೆ ಸಹನ. ಆ್ಯಂಡ್ ಅವ್ರ ಮಾತಲ್ಲಿ ಬಹಳ ಇನ್ನೋಸೆನ್ಸ್ ಇತ್ತು. ನಾನು ಮೊದಲು ಎರಡನೇ ದಿನ ಅವ್ರ ಮಾತು ನೋಡಿದಾಗ ತುಂಬ ಕಾಡ್ತಾ ಇತ್ತು. ಒಂದು 2-3 days ಅದೇ ಯೋಚನೆ ಇದ್ದೆ. ಮಾಧ್ಯಮದವ್ರು ಅವ್ರ ಕೆಲಸ ಮಾಡ್ತಾ ಇದ್ದಾರೆ, ಪೊಲೀಸ್ನವರು ಅವ್ರಿಗಿರೋ ಸಂಬಳ ತಗೊಳ್ತಾ ಇದ್ದಾರೆ, ಅದಕ್ಕೆ ನ್ಯಾಯಕ್ಕೆ ಏನ್ ಕೊಡ್ಬೇಕು ಮಾಡ್ತಾ ಇದ್ದಾರೆ, ಜುಡಿಷಿಯಲ್ ಅವ್ರ ಕೆಲಸ ಮಾಡ್ತಾ ಇದ್ದಾರೆ, ಅರಿವು ನಮ್ಮ ಜನಕ್ಕಿಲ್ಲ, ಸಮರ್ಥನೆ ಮಾಡ್ಕೊಂಡ್ಬಿಡ್ತಾ ಇದ್ದಾರೆ. ನಾನು ಯಾವುದನ್ನು ಯಾರು ವಿರೋಧಿಸಕ್ ಬಂದಿಲ್ಲ. ನನ್ಗೆ ಇದ್ದಿದ್ದು ಒಂದೇ, ನಿಮ್ಮಿಬ್ಬರನ್ನ ನೋಡ್ಬೇಕು, ಸಹನವ್ರನ್ನ ಮಾತಾಡಿಸ್ಬೇಕು. ನಾನು ನಿಮ್ಮ ಹತ್ರ ಇನ್ನೊಂದ್ಸಲ ಮಾತಾಡ್ತೀನಿ, ನಾನು ನಿಮ್ಮ ಹತ್ರ ಮಾತಾಡ್ಬೇಕು ನಾನು ನಿಮ್ಮ ಹತ್ರ. ಯಾಕೆಂದ್ರೆ ಇಲ್ಲೆಲ್ಲೋ ನನ್ಗೇನೋ ಮಾಡ್ಬೇಕು ಅಂತಿದ್ದೆ, ಬಟ್ ನಾನು ಏನ್ ಹೇಳಿದ್ರೆ ಏನೇ ಕೊಟ್ಟರು ಸಹನವ್ರಿಗೆ ವಾಪಸ್ ನಾನು ನಿಮ್ಮ ಕುಟುಂಬಕ್ಕೆ ನಿಮ್ಮ ಮಗನ್ ತಂದ್ಕೊಡಕ್ಕಂತೂ ಸಾಧ್ಯ ಇಲ್ಲ. That I know. ನಾನು ನಿಮ್ಗೇನೋ ಮಾಡ್ಬೇಕು ಸಹಕಾರ ಅಂತ ನನ್ನ ಮನ್ಸಲ್ಲಿ ಏನೋ ಇದೆ. ನಾನೇ ನಿಮ್ಮನ್ನ ಕಾಣ್ತೀನಿ ಇವತ್ತು, ನಾನು ನಿಮ್ಮ ಹತ್ರ ಮಾತಾಡ್ತೀನಿ. ಕೊಟ್ಟಿರುತ್ತೆ, ನೀವು ಹೇಳೋದು ಗೊತ್ತಾಗುತ್ತೆ ನಿಮಗೆ. ಅವರು ಎಲ್ಲ ಹರಿಹರದಲ್ಲೇ ಇರೋದು. ಇನ್ನೊಬ್ರು ಮಗಳಿದ್ದಾರೆ.
ದೊಡ್ಡ ಸ್ಕೇಲಲ್ಲಿ ಅಥವಾ ನಿರ್ಮಾಣ ಮಾಡಬೇಕು ಇಷ್ಟ.
ಇಲ್ಲ ಸರ್, ಪೂಜೆ ನಾನು ಬೆಳಗ್ಗೆ ಎದ್ದ ತಕ್ಷಣ ಈಶ್ವರಂಗೆ ಮಾಡ್ತೀನಿ ಸರ್. ಈಶ್ವರಂಗೆ ಮಾಡ್ತೀನಿ, ನಮ್ಮ ಮನೆ ದೇವ್ರ ಕಬ್ಬಾಳಮ್ಮಗೆ ನಮಸ್ಕಾರ ಮಾಡ್ತೀನಿ ಸರ್. ಒಳ್ಳೆ ಸಿನಿಮಾ ಇಂಡಸ್ಟ್ರಿ ಪೂಜೆ ಆಗಬೇಕು ಅಂದರೆ ಸರ್, ಅದೆಲ್ಲ ಸರ್ ಅಲ್ಲಿಗಾಗಿದೆ, ಇಲ್ಲೂ ನೋವಾಗಿದೆ ನನಗೆ. ಮೊದಲು ಪೂಜೆ ಮಾಡಬೇಕು ಅಂದಾಗ ನಾನು ಬೆಳಗ್ಗೆ ಎದ್ದ ತಕ್ಷಣ ಈಶ್ವರಂಗೆ ಮಾಡ್ತೀನಿ. ಆ ಪೂಜೆ ಮಾಡೋದಕ್ಕೆ ನನಗೆ ಪೂಜೆ ಎಷ್ಟು ಬೇಕಾದ್ರೂ ಮಾಡ್ತೀನಿ, ಅಲ್ಲೇ ಬೇಕಾದ್ರೆ ದೇವ್ರ ಹತ್ರ ಉರುಳು ಸೇವೆ ಮಾಡ್ತೀನಿ ಸರ್, ಅಲ್ಲೇ ಕೂತ್ಕೊಂಡು. ಇವ್ರ ಕುಟುಂಬಕ್ಕೆ ಆಗಿರುವ ನೋವನ್ನ, ಸಹನವ್ರಿಗಾಗಿರುವ ಇದನ್ನ ವಾಪಸ್ ತಂದ್ಕೊಡಕ್ಕೆ ಸಾಧ್ಯ ಇದೆಯಾ ನೋಡಿ. ಸೊ
ಅಲ್ಲ, ಈಗ ಸಿನಿಮಾ ಇಂಡಸ್ಟ್ರಿಯವರು ದರ್ಶನ್ ಒಳಿತಿಗಾಗಿ ಹೋಮ ಹವನ ಮಾಡೋದು ಎಷ್ಟು ಸರಿ?
ಸರ್, ಅದು ಚಿತ್ರರಂಗದ ಒಳಿತಿಗೆ ಅಂತ ನನಗೆ ಬಂದ ಮಾಹಿತಿ ಜಗ್ಗೇಶ್ ಸರ್ ಹೇಳಿದ್ದಾರೆ. ಯಾಕೆಂದ್ರೆ ಜಗ್ಗೇಶ್ ಸರ್ ಹಾಗೆಲ್ಲ ಇಡುವಲ್ಲ, ಅವ್ರು ಮಾತಾಡ್ಬೇಕಾದ್ರೆ ತುಂಬಾ ತೂಕ, ಬಹಳ ಜ್ಞಾನಿ ಇದ್ದಾರೆ ಅವರು. ಸೊ ಅವರು ಹಾಗೆಲ್ಲ ಲೂಸ್ ಟಾಕ್ ಎಲ್ಲ ಮಾತಾಡಲ್ಲ. ಅವ್ರು ಹೇಳಿದ್ದಾರೆ ಚಿತ್ರರಂಗದ ಒಳಿತಿಗೆ, ಯಾಕೆಂದ್ರೆ ಒಂದು ವರ್ಷದಿಂದ ಸಕ್ಸಸ್ ಇಲ್ಲ ಸರ್, ಆ ಕಾರಣಕ್ಕೆ ಮಾಡೋದು ಪೂಜೆ ಅಂತ ಆಗಿತ್ತು. ಸೊ ನನಗೆ ಒಂದೇನು ಗೊತ್ತಾ ಸರ್, ಬಹಳಷ್ಟು ಜನ ಹೇಳ್ತಾರೆ ವ್ಯಕ್ತಿಗಿಂತ ಪಕ್ಷ ದೊಡ್ಡದು ಅಂತಾರೆ ಗೊತ್ತಾ, ಹಾಗೆ ವ್ಯಕ್ತಿಗಿಂತ ಚಿತ್ರರಂಗ ದೊಡ್ಡದು ಸರ್. ಅಣ್ಣವರು ವಿಷ್ಣು ಸರ್ ಇದ್ದಾಗಿಂದ ಚಿತ್ರರಂಗ ನಡೀತಾ ಇದೆ, ಆ ಕಾಲದಿಂದಲೂ ನಡ್ಕೊಂಡ್ ಬರ್ತಾ ಇದೆ. ಅವರೆಲ್ಲರೂ ಚಿತ್ರರಂಗದಲ್ಲಿ ಬಹಳ ದೊಡ್ಡ ಹೆಸರು ಮಾಡಿ ಬಹಳ ಹಿರಿಯ ಕಲಾವಿದರೆಲ್ಲ ಊಟ ಮಾಡಿದ್ದಾರೆ, ನಮ್ಮ ಚಿತ್ರರಂಗದಲ್ಲಿ ಭವಿಷ್ಯ ಕಟ್ಕೊಂಡಿದ್ದಾರೆ. ಸೊ ನಮಗೆ ಈ ಸಮಯದಲ್ಲಿ ಆ ಚಿತ್ರರಂಗದ ಹಿತ ಮುಖ್ಯ, ಅದಕ್ಕೋಸ್ಕರ ಪೂಜೆ ಮಾಡಿದ್ದಾರೆ ಅಂತಲೇ ಅನ್ಕೊಳ್ಳೋಣ. ಇಲ್ಲಿ ಯಾರು ಒಬ್ರು ಪರವಾಗಿ ಮಾಡೋಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಜಗ್ಗೇಶ್ ಅವ್ರು ಬಿಡಿಸಿ ಹೇಳಿದ್ದಾರೆ, ಜಗ್ಗೇಶ್ ಸರ್ ಹಂಗೆಲ್ಲ ಹೇಳಲ್ಲ. ಸೊ ಅವರು ಬಹಳ ಯೋಚನೆ ಮಾಡೇ ಮಾತಾಡ್ತಾರೆ. ಒಂದು ನಾನು ಅದನ್ನು ಒಪ್ಕೋತೀನಿ. ಎರಡನೇದು, ನನಗೆ ಸರ್ ಪೂಜೆಗೆ ಹೋಗೋಕ್ಕಾಗಿಲ್ಲ ಸರ್. ನನ್ನ ಮನೆಯಿಂದ ಬರೀ 3 ಕಿಲೋಮೀಟರ್ 4 ಕಿಲೋಮೀಟರ್ ಇದೆ ಚಾಮರಾಜಪೇಟೆ ಕಲಾವಿದರ ಸಂಘ. 400 ಕಿಲೋಮೀಟರ್ ದೂರ ಇರೋ ಇವ್ರನ್ನ ನೋಡಬೇಕು ಅಂತ ನನ್ನ ಮನಸ್ಸು ಕಾಡ್ತಾ ಇತ್ತು. ನಾನು ಬಂದಿದ್ದೀನಿ, ನಾನು ನನ್ನ ನೋವು ತೋಡ್ಕೋಬೇಕು ಮತ್ತು ಮಾತಾಡಿಸ್ಬೇಕು ಅನ್ನೋದಿತ್ತು. ನನಗೆ ಅಲ್ಲಿ ಹೋಗದೇ ಇದ್ರ ಪೂಜೆ ನಾನು ನನ್ನ ಮನೇಲಿ ಮಾಡ್ಕೊಳ್ತೀನಿ ಸರ್. ನನ್ನ ಪೂಜೆನ ಚಿತ್ರರಂಗ ಕುಳಿತಿಗೆ ಮಾಡಬೇಕು ಅಂದರೆ ನಾನು ನನ್ನ ಮನೇಲಿ ಮಾಡ್ತೀನಿ ಸರ್. 0ಯಿಂದ ಬಂದಿದ್ದೀನಿ ಸರ್. 3 ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀನಿ ಸರ್. ಹುಟ್ಟು ಬಟ್ಟೆಲೇ ಬಂದು ಇವತ್ತು ಮಾಡಿದ್ದೀನಿ. ಚಿತ್ರರಂಗಕ್ಕೆ ಏನು ಬೇಕು ನನ್ನ ಕೈಲಿ ನಡೆಯೋಷ್ಟು ಸಮಾಜಕ್ಕೆ ನಾನು ಹೋರಾಡಿದ್ದೀನಿ. ನನಗಿದ್ದಿದ್ದು ನನಗೆ ಕಷ್ಟದ ಅರಿವು ಗೊತ್ತಿದೆ. ಸೊ ಇವ್ರ ಕುಟುಂಬದ ನೋವು ಗೊತ್ತು. ನಾನು ಒಂದು ವಿಷಯ ಹೇಳೋಕ್ಕಿಷ್ಟ, ನಾನು ಯಾರ ವಿರೋಧವಲ್ಲ, ಯಾರ ಪರವಲ್ಲ. I only stands with ಇವ್ರ ಪರವಾಗಿ ನಿಂತ್ಕೊಳ್ತೀನಿ. ಆ್ಯಂಡ್ ಸಹನಾಗಿರೋ ಅನ್ಯಾಯಕ್ಕೆ ನಾನು ಯಾರು ಮೆಸೇಜ್ ಮಾಡ್ರು ಏನು ನೋಡಿ ನಾನು ಏನೂ ಹೇಳೋಕ್ಕೋಲ್ಲ. ಯಾಕೆಂದರೆ ಈಗ ನಾನೇನೋ ಒಂದು ಹೇಳಿ ಆ ಒಂದು ವಿಚಾರಣೆ ಕಾನೂನಲ್ಲಿದ್ದಾಗ ಅದನ್ನು ತಿರ್ಚ್ಕೊಡೋದು ಇದು ಅಥವಾ ರಾಂಗ್ ಮೆಸೇಜ್ ಕೊಡೋದು ಇದು ಯಾವುದು ಮಾಡಲ್ಲ. ಅವ್ರು ನನಗೂ ಮಾಡಿದಂತೆ ಅಂತ ಒಂದಷ್ಟು ಜನ ಹೇಳ್ತಾರೆ. ನಾನು ಅದು ಅವ್ರವ್ರ ಇಷ್ಟ ಬಿಟ್ಬಿಡ್ತೀನಿ. ನಾನು ನಿಂತ್ಕೊಂಡ್ರು ಸಹನ ಅವ್ರಿಗಾಗಿದೇನೋ ಅದಕ್ಕೆ ಅವ್ರಿಗೇನು ಮಾಡ್ಬೇಕು, ಒಂದು ರಿಕ್ವೆಸ್ಟ್, ಸಾಧ್ಯ ಕೈಯಿಂದ ನಿಮ್ಮ ಕೈಯಿಂದ ಏನು ಸಾಧ್ಯ ಆಗುತ್ತೆ ಒಂದು ಒಳ್ಳೇದು ಮಾಡಿ ಅಂತ ಜನಗಳಿಗೆ ನಾನು ಕೇಳ್ಕೊಳ್ಳೋಂಥದ್ದು. ಈ ಸರ್ಕಾರಿ ಕೆಲಸ ಕೊಡೋಕ್ಕೆ ಇನ್ನು ಮೀನಾಮೇಷ ಎಣಿಸ್ತಾ ಇದ್ದಾರೆ ಅಂತ ಹೇಳಿದಾಗ ಅದು ಬಹುಶಃ ಸಂವಿಧಾನದಲ್ಲಿ ಇದೆಯೋ ಏನೋ ಗೊತ್ತಿಲ್ಲ. ಅಟ್ಲೀಸ್ಟ್ ಈ ಸಮಯದಲ್ಲಿ ತುಂಬ ದೊಡ್ಡ ಮಟ್ಟದ ಕ್ರೌರ್ಯ ಇವ್ರ ಕುಟುಂಬದ ಮೇಲೆ ಆಗಿದೆ. ಎಲ್ಲರೂ ಕೈ ಜೋಡಿಸಿ ನಮ್ಮ ಕೈಯಿಂದ ಏನು ಸಾಧ್ಯ ಮಾಡೋಣ. ಈಗ ನಾನು ವಾಪಸ್ ಅಂತೂ ತಂದ್ಕೊಡೋಕೆ ಸಾಧ್ಯ ಇಲ್ಲ. ಆ್ಯಂಡ್ ಇವ್ರು ಕೇಳ್ಕೊಂಡಂಗೆ ಇವ್ರೊಂದು ಮಾತು ಹೇಳೋದು ತುಂಬ ನನ್ನ ಮಗನಿಗಾಗಿರೋ ಅನ್ಯಾಯಕ್ಕೆ ನ್ಯಾಯ ಸಿಗಬೇಕು ಅಂತ. ನ್ಯಾಯ ಏನು ಅಂತ ಅವ್ರನ್ನ ಕೇಳಿ, ಯಾವ ಥರ ಬೇಕು ಅಂತ ಅವ್ರನ್ನ ಕೇಳಿ. ನನಗಿರೋದು ಒಂದೇ, ಇವ್ರ ಕಣ್ಣೀರು ನಿಲ್ಲಬೇಕು, ಸಹನಾಗೆ ಸಮಾಧಾನ ಸಿಗಬೇಕು ಅವರ ಮುಂದಿನ ಭವಿಷ್ಯದ ಕಡೆ. ಯಾಕೆಂದ್ರೆ ಈ ಸಮಯದಲ್ಲಿ ಅವ್ರೊಂದು ಚೂರು ಎಫೆಕ್ಟ್ ಆದರೂ BP ಹೆಚ್ಚು ಕಡಿಮೆ ಆದರೆ ಆ ಹುಟ್ಟೋ ಮಗುಗೆ ಎಫೆಕ್ಟ್ ಆಗುತ್ತೆ. ಸೊ ಆ ಒಂದು ಕಾರಣಕ್ಕೆ ಬಂದೆ. ನಾನೇನು ಮಾಡಬೇಕು, ನನಗೆ ಗೌರವ ಇದೆ, ನನಗೆ ಅದು ಮಾಡ್ತೀವಿ. ನಮ್ಮ ಪ್ರೀತಿ, ನನ್ನ ಒಂದು ಗೌರವನ ಹಿರಿಯರಿಗೆ ಏನು ತೋರಿಸ್ಬೇಕು ನಾನು ತೋರ್ಸೋಕೆ ಬಂದಿದ್ದೀನಿ ಅಷ್ಟೇ. ಇಲ್ಲಿ ಬಂದ್ಬಿಟ್ಟು ಮಾತ್ರ ನಾನಂತೂ ಅವ್ರಂಗೆ ಮಾಡಿರಲ್ವಂತೆ, ಹಿಂಗಿಲ್ವಂತೆ ಅಂತ ನಾನೇ ಜಡ್ಜ್ಮೆಂಟ್ ಕೊಡೋಕೆ ಬಂದಿಲ್ಲ. Because I am not a judge. ನಾನು ಒಬ್ಬ ಸಾಮಾನ್ಯ ಹುಡುಗ, ಸಾರ್ವಜನಿಕಲ್ಲಿ ಸಾಮಾನ್ಯ, ಇಲ್ಲಿ ಜಡ್ಜ್ಮೆಂಟ್ ಕೊಡೋಕೆ ಬಂದಿಲ್ಲ. ಒಂದೇ ಒಂದು ನಾನಿಲ್ಲ, ನೀವೆಲ್ಲ ಹೇಳ್ತಾ ಇರೋದು, ನೀವೆಲ್ಲ ಮಾಧ್ಯಮದವರು ಅಥವಾ ಪೊಲೀಸ್ ಇಲಾಖೆ ನಿಮ್ಮ ಕೆಲಸ ಮಾಡ್ತಾ ಇದ್ರೆ ಬಹಳಷ್ಟು ಕಾಮೆಂಟ್ಸ್, ನೀವು ಕೆಟ್ಟ ಕಾಮೆಂಟ್ಸ್ನ ಒಂದಷ್ಟು ಫೇಸ್ ಮಾಡಿದ್ದೀರಾ, ಇನ್ನು ನೀವು ನೋಡದೇ ಇರೋಂಥದ್ದಲ್ಲ. ನಿಮ್ಗೆಲ್ರಿಗೂ ಈ ಸಮಯದಲ್ಲಿ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಇವ್ರಿಗೆ ತುಂಬ ನೋವಾಗಿದೆ, ನಿಮಗೂ ಒಂದಷ್ಟು ಮುಜುಗರಗಳಾಗಿದೆ. ನೀವು ಅಟ್ಲೀಸ್ಟ್ ರಿಪೋರ್ಟಿಂಗ್ ಮಾಡೋ ಸಮಯದಲ್ಲಿ ನೀವು ಹೇಳುವಂಥ ವಿಚಾರಗಳೆಲ್ಲ, ನೀವು ಸಿ ವಿಚಾರ ಹೇಳಿದಾಗ ಕಾಮೆಂಟ್ ಸೆಕ್ಷನ್ ಹಾಕ್ಬಿಡ್ತಾರೆ, ಒಂದಷ್ಟು ಆಗಿದೆ, ಏನೂ ಮಾಡ್ಲಿಕ್ಕಾಗಲ್ಲ. ದಯವಿಟ್ಟು ಆಗಿರೋದು <laughs> ಬಿಡಿ ಸರ್, ನಾನು 20 ದಿನ ಆಯ್ತು ಚೇತರಿಸ್ಕೊಂಡು ಸರ್.
ನಿಮಗೂ ಆಗಿದೆ ಸರ್, ನಿಮಗೂ ಕೂಡ.
ನನ್ನ ಒಂದು ಹೇಳಿಕೆಗೆ 20 ದಿನ ಬೇಕಾಯ್ತು ಸರ್. I pratham ನಿನ್ ಕೈ ಮುರಿತೀನಿ ಕಾಲು ಮುರಿತೀನಿ ಹೇಳ್ಕೊಂಡೆ ಕೂತ್ಕೊಂಡ್ರಪ್ಪ, ನನಗಷ್ಟೆಲ್ಲ ಹೇಳಿದ್ರು. ನನಗವೆಲ್ಲ ನೋಡಿದಾಗ ನಾನು ಹೇಳಿದ್ದೇ ಬೇರೆ, ಇವ್ರು ತಿರ್ಚಿದ್ದೆ. ಆ್ಯಕ್ಚುಲಿ ಅವತ್ತಾಗಿದ್ದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಸರ್. ಮಾಧ್ಯಮದವರೊಬ್ರು ಏನಾಯ್ತು ಗೊತ್ತಾ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಒಬ್ರು ಹೇಳಿದ್ರು, pratham ನಿಮ್ಮ ಸಿನಿಮಾ ರಿಲೀಸಿಗೆ ಮಾತ್ರ ಬರ್ತೀರಾ, ಇನ್ನು ಸಮಾಜದಲ್ಲಿ ಇಂಥ ಒಂದು ಘಟನೆ ಆಗಿದೆ, ಒಂದು ಧ್ವನಿ ಎತ್ತಕ್ಕಾಗಲ್ವಾ ನಿಮಗೆ ಅಂತ ನಿಮ್ಮಲ್ಲೇ ಒಬ್ಬ ಪತ್ರಕರ್ತರು ಕೇಳಿದ್ರು. ನನಗೇನಂದೆ ಗೊತ್ತಾ, ಹೌದು ಕರೆಕ್ಟ್ ಅಲ್ವಾ, ಪತ್ರಕರ್ತರು ಕೇಳೋದು ಸರಿಯಾಗಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ ಅಂದ್ರೆ ಕಾನೂನು ಅವ್ರ ಕೆಲಸ ಮಾಡಲಿ, ಪೊಲೀಸವ್ರು ಇವ್ರ ಕೆಲಸ ಮಾಡಲಿ, ಬಿಟ್ಬಿಟ್ರಪ್ಪ, ನೀವು ಯಾಕೆ ತಲೆ ಕೆಡಿಸ್ಕೋತೀರಾ ಅಂದೆ. pratham ಈ ಅಂಧಾಭಿಮಾನಿಗಳಿಗೆ ಏನು ಹೇಳ್ತೀರಾ ಅಂದ್ರು. ನನ್ನ ಮನೆ ಮುಂದೆ ಸೆಕ್ಷನ್ 144 ಆಗಿದೆ ಅಂದಾಗ ಒಂದು ಪದನೂ ಹೇಳ್ಬಾರ್ದು. ನಾನು ಒಂದು ಪದ ಹೇಳಿದ್ದೆ ತಪ್ಪು ಅಂದ್ರೆ ಅಲ್ಲಿ ಕೊಲೆ ಆಗಿದೆಯಲ್ಲ, ಅದಕ್ಕಿಂತ ದೊಡ್ಡ ತಪ್ಪಲ್ವ ಸರ್? ನಾನು ಹೇಳಿದ ಮಾತಿಂದ ಯಾರಿಗಾರು ನೋವಾಗಿದೆ ಅಂದ್ರೆ ನಾನು ಅದನ್ನು ಸಮರ್ಥನೆ ಮಾಡ್ಕೊಳಕೋಲ್ಲ. ನನಗಿಂತ ಜಾಸ್ತಿ ನನಗೆ 20 ದಿನ ನೋವು ಕೊಟ್ಟರು, ಇನ್ನು ಈ ಕುಟುಂಬಕ್ಕೆ ಶಾಶ್ವತವಾದ ನೋವು ಕೊಟ್ಟರು, ನನಗಿಂತನೂ ದೊಡ್ಡ ನೋವು ಆಗಿದೆ ಅಲ್ವಾ ಸರ್ ಇವ್ರಿಗೆ? ಅದು ಕಷ್ಟ ಯಾಕೆ ಜನ ಅರ್ಥ ಮಾಡ್ಕೋತಲ್ಲ? ಕಾಮೆಂಟ್ಸ್ ಹಾಕೋರು, ಬೈಯೋರು, ಟೀಸ್ ಮಾಡೋರು. ನಾನು ಯಾರನ್ನೂ ವಿರೋಧಿಸೋಕೆ ಬಂದಿಲ್ಲ. ದಯವಿಟ್ಟು ಇನ್ನೊಂದ್ಸಲ ಇದನ್ನೆಲ್ಲ ನಿಲ್ಲಿಸಿ, ಇವ್ರ ಜಾಗದಲ್ಲಿ, ಸಹನಾ ಜಾಗದಲ್ಲಿ ಅಥವಾ ಇವ್ರ ಜಾಗದಲ್ಲಿ ನಿಂತ್ಕೊಂಡು ಒಂದು ಸಲ ಯೋಚನೆ ಮಾಡಿ. ಆ್ಯಂಡ್ ಅಷ್ಟು ಮಾತ್ರ ನಾನು ಹೇಳಕ್ ಸಾಧ್ಯ. ನನ್ನ ಕಡೆಯಿಂದ ಏನು ಸಾಧ್ಯ ನಾನು ಮಾಡಲಿಕ್ಕೆ ನನ್ನ ಗೌರವ ನಾನು ತೋರಿಸೇ ತೋರಿಸ್ತೀನಿ.
ದಯವಿಟ್ಟು ದೊಡ್ಡ ಸ್ಕ್ರೀನಲ್ಲಿ ಒಬ್ಬ ನಿರ್ಮಾಣ ಮಾಡೋದು ಅಂತ ಇಷ್ಟ.